ನೋಡ್ರಿ ಸ್ನೇಹಿತರೆ, ಈ ಥರ ಏನಾದರೂ ನಿಮಗೆ ಇಡ್ಲಿ ಇಷ್ಟ ಆಯಿತು ಅಂತಂದರೆ ಹೊನ್ನಾಳಿ ಪಟ್ಟಣಕ್ಕೆ ಬಂದಾಗ ಶ್ರೀ ಗುರುಚನ್ನೆಶ್ವರ ಇಡ್ಲಿ ಸೆಂಟರ್ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಈ ಥರ ಇಡ್ಲಿ ನಾನೆಲ್ಲೂ ತಿಂದಿಲ್ಲ. ಹೂವಿನಂಥ ಇಡ್ಲಿ, ಸ್ಪೆಷಲ್ ಮೆಣಸಿನ್ಕಾಯಿ ಮತ್ತು ವಡೆ. ಇಲ್ಲಿ ಸಾಂಬಾರು ತುಂಬಾ ಸ್ಪೆಷಲ್ಲು, ಇಡ್ಲಿ ಕೂಡ ತುಂಬಾ ಸ್ಪೆಷಲ್ಲು. ಇಲ್ಲಿ ಯಾವುದೇ ಥರದ್ದು ಕೆಮಿಕಲ್ನ ಯಾವುದು ಯೂಸ್ ಮಾಡಲ್ಲ. ಆರೋಗ್ಯಕರವಾದಂತಹ street food. ಮತ್ತು ಫೈವ್ ಸ್ಟಾರ್ ಹೋಟ್ಲಲ್ಲೂ ಕೂಡ ಈ ಗುಣಮಟ್ಟದ ಇಡ್ಲಿಗಳು ಸಿಗೋದಿಲ್ಲ ಅಂತ ಹೇಳ್ತೀನಿ. ಇದು ಹೊನ್ನಾಳಿ ಸ್ಪೆಷಲ್ ಮಿರ್ಚಿ, ಇದು ಹೊನ್ನಾಳಿ ಸ್ಪೆಷಲ್
ಅಂಬಡೆ ಒಳ್ಳೆ ಹಿಟ್ಟು.
ಅಂಬೋಡೆ. ಸಾಂಬಾರು
ಸರ್, ಗುರುಚನ್ನೆಶ್ವರ ಅಂತ.
ಗಿರೀಶಣ್ಣರೇ, ಇದು ಇಡ್ಲಿ ಸೆಂಟರು ನಿಮಗೆ ಜೀವನನ ಕಟ್ಕೊಟ್ಟಿದೆ, ಹೌದಾ? ಈ ಜೀವನನ ಕಟ್ಕೊಟ್ಟಿರೋ ಇಡ್ಲಿ ಸೆಂಟರು ನೀವು ಯಾವ ಥರ ಬೆಳಗ್ಗಿಂದ ಸಾಯಂಕಾಲ ತನಕ ಈ ಇಡ್ಲಿ ನಾಲ್ಕು ಗಂಟೆಗೆ ಓಪನ್ ಮಾಡ್ತೀರಾ, ಹೌದಾ?
ಸರ್ ಹೇಳಿ.
ನಾಲ್ಕು ಗಂಟೆ ಓಪನ್ ಮಾಡೋಕ್ಕೆ ನೀವು ಬೆಳಗಿಂದ ಎಷ್ಟು ಗಂಟೆಯಿಂದ ಇದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತೀರಾ?
ಬೆಳಗ್ಗೆ ಐದು ಗಂಟೆಯಿಂದ ಬೇಳೆ ನೆನೆ ಹಾಕ್ತೀವಿ.
ಹಾಂ.
ಒನ್ ಅವರ್ ಒಂದೂವರೆ ಅವರ್ ಬೇಳೆ ನೆನೆ ಹಾಕಿ ರುಬ್ಬಕ್ಕೆ ತಗೊಂಡು ಹೋಗ್ತೀವಿ. ಒಂದೂವರೆ ಅವರ್ ಎರಡು ಅವರು ಬೇಳೆ ರುಬ್ತೀವಿ.
ಹ್ಞೂ
ಅದನ್ನ ತೊಗೊಂಬರ್ತೀವಿ. ಮತ್ತು ರವೆ ನೆನೆ ಹಾಕಿ ಬಸಿಯೋಕೆ ಇಡ್ತೀವಿ. ಬಸಿಯೋಕೆ ಇಟ್ಟು ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಲಿಸ್ತೀವಿ.
ಹ್ಞೂ
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಲಿಸಿದ್ರೆ ಸಾಯಂಕಾಲ ನಾವು ಹೋಗೋದ್ರೊಳಗೆ ಅದು ಒಂದು ಲೆವೆಲ್ಲಿಗೆ ಬರುತ್ತೆ. ಹಂತ ಹಂತವಾಗಿ ಹಂತ ಹಂತವಾಗಿ ಲೆವೆಲ್ಲಿಗೆ ಬರುತ್ತೆ.
ನೆನಕತ್ತ ನೀರಾಗೆ
ಹ್ಞೂ
ಒಂದು ಪಟ ಹನ್ನೆರಡು ಗಂಟೆಗೆ ಚಟ್ನಿ ಹಾಕಿ ನಾಲ್ಕು ಗಂಟೆಗೆ ತಕ್ಕಂತೀವಿ.
ಹ್ಞೂ
ನಾಲ್ಕು ಗಂಟೆಗೆ ಒಂದ್ಸಲಿ ಹಾಕಿ ಏಳು ಏಳುವರೆಗೆ ಒಂದ್ಸಲಿ ಚಟ್ನಿ ತಕ್ಕಂತೀವಿ. ಎರಡು ಎರಡು ಐಟಮ್ ಚಟ್ನಿ ಮಾಡ್ತೀವಿ.
ಎರಡು ಪಟ ಚಟ್ನಿ ಮಾಡ್ತೀವಿ.
ಅಂದರೆ ಜನಗಳಿಗೋಸ್ಕರ ನಾಲ್ಕು ಗಂಟೆಗೆ ಇಡ್ಲಿ ತಿನ್ನಿಸ್ಬೇಕು ಅಂದರೆ ನೀವು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು.
ಹಾಂ, ಎದ್ದೇಳ್ಬೇಕು. ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು.
ಹ್ಞೂ ನಿಜವಾಗ್ಲೂ ನಿಮ್ಮ ಶ್ರಮ ಮತ್ತೊಬ್ಬರ ಹೊಟ್ಟೆ ತುಂಬುತ್ತೆ.
ಬೆಳಗ್ಗೆ ಐದು ಗಂಟೆಗೆ ಎದ್ದು ಹಾಂ ಹಾಂ
ಅದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಓಕೆ.
ತರದ್ನಲ್ಲ ಸರ್ ಈಗ.
ಗಿರೀಶಣ್ಣ, ಇದು ಚಟ್ನಿ ನನಗೆ ಟೇಸ್ಟ್ ತುಂಬ ಇಷ್ಟ ಆಯಿತು.
ಹಾಂ,
ಬೇರೆಯವ್ರ ಚಟ್ನಿಗೂ ನಿಮ್ಮ ಚಟ್ನಿಗೂ ಏನು ಡಿಫ್ರೆನ್ಸು
ಕಡಲೆ ಭಾಳ ಹಾಕ್ತಾನ.
ಹೇಳಿ?
ಕಡಲೆ ಕಡಲೆ ಕೊಬ್ಬರಿ ಕಡಲೆ ಕೊಬ್ಬರಿ ಶುಂಠಿ, ಹಸಿಮೆಣಸಿನ್ಕಾಯಿ.
ಕಡಲೆ ಭಾಳ ಹಾಕ್ತೀರಾ? ಹ್ಞೂ ಇದೇ ಸೀಕ್ರೆಟಾ? ಅಂದರೆ ಮಾಯ್ ಮಾಡೋ ಕೈ ರುಚಿ.
ಹ್ಞೂ, ಕೈ
ಒಂದು ಹದಿನೈದು ಜನ ಬಂದ್ರು.
ಗಿರೀಶಣ್ಣರೇ, ನಿಮ್ಮ ಹೋಟ್ಲಲ್ಲಿ ಇಡ್ಲಿ ಏನಕ್ಕೆ ತಿನ್ನಕ್ಕೆ ಬರಬೇಕು?
ಹೇಳಿ ಸರ್. ರುಚಿಗೆ ಟೇಸ್ಟ್.
ರುಚಿ ಏನು ಡಿಫ್ರೆನ್ಸು ಬೇರೆ ಹೋಟ್ಲಿಗೂ ನಿಮ್ಮ ಹೋಟ್ಲಿಗೂ ಏನು ಡಿಫ್ರೆನ್ಸು?
ಯಾವುದು ಐಟಮ್ಮು ಇದಾಕಲ್ಲ, ಉಳ್ದದ್ದು ಯಾವುದು ಇದಲ್ಲ, ಎಲ್ಲ ಫ್ರೆಶ್ಶೇ.
ಎಲ್ಲ ಫ್ರೆಶ್ಶು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ನಿಮ್ಮ ಹೋಟ್ಲು?
ನಾಲ್ಕು ಗಂಟೆಯಿಂದ ಒಂಬತ್ತುವರೆ
ನಾಲ್ಕು ಗಂಟೆಯಿಂದ ಒಂಬತ್ತುವರೆ ಕ್ಲೋಸ್ ಆಗುತ್ತೆ.
ನಾಲ್ಕರಿಂದ ಒಂಬತ್ತುವರೆ ತನಕ. ಯಾವಾಗ ಬಂದರೂ ಸಿಗುತ್ತೆ ಅಷ್ಟು ಆ ಟೈಮಿಂಗ್ಸ್ ಒಳಗಡೆ.
ಹಾಂ,
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಮೂವತ್ತೆರಡು ವರ್ಷ, ತೊಂಬತ್ತೆರಡು ತೊಂಬತ್ಮೂರು ನಡುವೆ.
ತೊಂಬತ್ತೆರಡು ತೊಂಬತ್ಮೂರನೇ ಇಸ್ವಿಯಿಂದ ಇಡ್ಲಿ ಸೆಂಟರ್ ಓಪನ್ ಮಾಡಿದ್ದೀರಾ.
ಎರಡು ರೂಪಾಯಿ ಮೂರು ಎರಡು ರೂಪಾಯಿ ಮೂರು ಇಡ್ಲಿ ಕೊಡ್ತಾ ಇದ್ದೆ ನಾ ಅವಾಗ.
ಮಿರ್ಚಿ ತಗೋ, ಮಿರ್ಚಿ.
ಸರ್ ಹೇಳಿ ಸರ್.
ಸರ್ ಗ್ರೇಟ್ ನೀವು ತೊಂಬತ್ಮೂರು ವರ್ಷ ಅಂದ್ರೆ ಗ್ರೇಟ್ ನೀವು.
ಎರಡು ರೂಪಾಯಿ ಮೂರು ಇಡ್ಲಿ ಕೊಡ್ತಾಯಿದ್ದೆ.
ಹಾಂ
ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತು ಮೂರು ಸೆಂಟ್ರು
ಅಯ್ಯ ಗ್ರೇಟ್ ಬಿಡ ಹಂಗಾರ, ಸೂಪರ್.
ಹಾಂ
ನಾವು ಇನ್ನೂ ಚೆನ್ನಾಗಿ ಸರ್.
ಎರಡು ರೂಪಾಯಿ ಮೂರು ಇಡ್ಲಿ ಕೊಡ್ತಾಯಿದ್ದೆ.
ಈಗ ಏನು ರೇಟ್ ಇದೆ?
ಈಗ ಮೂವತ್ತೈದು ಮಾಡಿದ್ದೀನಿ.
ಮೂವತ್ತೈದು ರೂಪಾಯಿ ಪ್ಲೇಟು.
ಹಾಂ, ಆಮೇಲೆ ಬರ್ತಾ ಬರ್ತಾ ಐದು ರೂಪಾಯಿ ಮಾಡಿದೆ, ಮೂರು ಮೂರು ರೂಪಾಯಿ ಮಾಡಿದೆ, ನಾಲ್ಕು ರೂಪಾಯಿ ಮಾಡಿದೆ, ಐದು ರೂಪಾಯಿ ಮಾಡಿದೆ, ಆರು ರೂಪಾಯಿ ಮಾಡಿದೆ, ಎಂಟು ರೂಪಾಯಿ ಮಾಡಿದೆ, ಹತ್ತು ಮಾಡಿದೆ ಮೂರು ಇಡ್ಲಿ.
ಹ್ಞೂ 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 ಹ್ಞೂ
ಈಗ ಮೂವರು ಇಡ್ಲಿ ಮೂವತ್ತೈದು ರೂಪಾಯಿ ಮಾಡಿದೆ.
ಹ್ಞೂ ಹ್ಞೂ ಈ ಹೊನ್ನಾಳಿ ಬಸ್ ಸ್ಟ್ಯಾಂಡಲ್ಲಿ ನಿಮ್ಮದೇ ಫಸ್ಟ್ ಓಪನ್ ಆಗಿದ್ದು?
ಹಾಂ ಹಾಂ ಹಾಂ
ನೀವೇ ಫಸ್ಟ್ ಇಡ್ಲಿ ಕಾನ್ಸೆಪ್ಟನ್ನ ತೊಗೊಂಬಂದಿದ್ದು?
ಹಾಂ ಹಾಂ ಒಂದು ವರ್ಷದ ನಂತರ ಆ ಥರ ಮಾಡಿ
ಹ್ಞೂ ಹ್ಞೂ ಓಕೆ.
ಎಲ್ಲ ಒಂದೇ ವರ್ಷ.
ಕೃಷ್ಣ ಮೊನ್ನೆ ಹೊಸಪೇಟೆಯಿಂದ ಬಂದ್ರು ಹದಿನೈದು ಜನ
ಹಾಂ,
ಹಾಂ
ಟ್ರಿಪ್ ಹಾಕಾರ. ಇವ್ರು ವಿಡಿಯೋ ನೋಡಿ ಬಂದ್ರು, ನೀವು ಇದ್ದಿಲ್ಲಲ್ಲ, ಇವ್ರಿಗೆ ಫೋನ್ ಮಾಡಿದ್ದೀವಿ
ಇಲ್ಲ, ನಾವು ಅವತ್ತು ರಜೆ
ಹಾಂ ಹಾಂ
ಫ್ರೆಂಡ್ಸ್.
ಮಾಡಿದ್ದೀವಿ. ನಮ್ಮ ಮಾಡಿದ್ರು ಒಬ್ಬರು ಫೋನು.
ಅವತ್ತೊಂದು ಮೂವತ್ತು ಪಾರ್ಸಲ್ ಇವ್ರು ನೋಡಿ ಇವ್ರು ಮಾಡಿದ್ರು ಸಾರ್ಗೆ. ನೀವು ಇದ್ದಿಲ್ಲಲ್ಲ ಅವತ್ತೇನು ರಜಾ ಅಂದ್ರ ಪಾಪ ಮಗಳ ಗಂಡ ಇದ ಅಂದ್ರ
ಹಾಂ, ಮಾಡಿದ್ರು ಸರ್, ಮಾಡಿದ್ರು ಸರ್.
ಹಾಂ
ಗಿರೀಶಣ್ಣವ್ರೆ, ಇಡ್ಲಿ ಅಲ್ದಲೆ ಮತ್ತೇನು ಸಿಗುತ್ತೆ ಇಲ್ಲಿ?
ವಡೆ ಮಿರ್ಚಿ ಸರ್,
ವಡೆ ಮಿರ್ಚಿ ಸಿಗುತ್ತೆ.
ವಡೆ, ಮಿರ್ಚಿ, ರೈಸ್ ಐಟಮ್ಸ್ ಏನಾದರೂ?
ಮತ್ತೆ ಆ ರೈಸ್ ಐಟಮ್ ಮಾಡ್ತಾ ಇದ್ದೀವಿ, ಇದನ್ನೇ ಇದಕ್ಕೆ ಕೊಡೋಕ್ಕಾಗ್ತಾ ಇಲ್ಲಲ್ಲ,
ಪಲಾವ್.
ಹಾಂ ಹಾಂ
ಹಾಂ ಅದಕ್ಕೆ ಅದನ್ನ ಕ್ಯಾನ್ಸಲ್ ಮಾಡಿಬಿಡ್ತೀವಿ ನಾವು.
ಈಗ ಬರೀ ಓನ್ಲಿ ಇಡ್ಲಿ ಮಾತ್ರ ಫೋಕಸ್ ಮಾಡ್ತಾ ಇದ್ದೀರಾ?
ಒನ್ಲಿ ಇಡ್ಲಿ ಕೊಡ್ತೀವಿ, ಒನ್ಲಿ ಇಡ್ಲಿ ಕೊಡ್ತೀವಿ, ಒನ್ಲಿ ಇಡ್ಲಿ.
ಇಡ್ಲಿ ಬೇಕಂದ್ರೆ ಇಲ್ಲೇ ಬರೋ ಸೂಪರ್.
ಬರೀ ಬಸ್ ಇಟ್ಟುಕೊಳ್ಳ ಎಲ್ಲ ಫ್ರೆಶ್ ಎಲ್ಲ.
ಇಲ್ಲ ಸಾ ನಮ್ಮ ಚಾನಲ್ ಪಾಪ ಇವತ್ತಾಗಿ ಲೇಟ್ ಆತ.
ಮಿರ್ಚಿ ತರ ತಡ್ರಿ ಸರ್, ಒಂದು ನಾಲ್ಕ.
ಇವರು ಗಿರೀಶಣ್ಣ ಅಂತ ನನ್ನ ಫ್ರೆಂಡು.
ತಡ್ರಿ, ಹಾಂ ಮಿರ್ಚಿ
ಹೊನ್ನಾಳಿಲಿ ತುಂಬಾ ಫೇಮಸ್ ಇಡ್ಲಿ ಇಡ್ಲಿ ಸೆಂಟ್ರ್ ಇದು.
ಮಿರ್ಚಿ ಬರ್ಲಿ ತಡ್ರಿ, ಮಿರ್ಚಿ ಬರ್ಲಿ.
ಈ ಸಾಂಬಾರೇ ಫೇಮಸ್ಸು. ಸಾಂಬಾರು ಏನಕ್ಕೆ ಫೇಮಸ್ಸು ಅಂತ ಹೇಳಿ.
ಒಬ್ಬರು ಏನೋ ಕೇಳ್ಬೇಕಪ್ಪ, ಹೇಳಿ.
ಅಲ್ಲ, ಸಾಂಬಾರು ಹೆಂಗೆ ಮಾಡ್ತೀರಾ, ಜನಕ್ಕೆ ಯಾಕೆ ಇಷ್ಟ ಅಂತ?
ಬೇಳೆ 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 ಪಾಲ್ಕ,
ಹಾಂ, ಬೇಳೆ ಪಾಲ್ಕ ಹಾಕಿ.
ಬೇಳೆ ಪಾಲ್ಕ ಹಾಕಿ ಟೊಮೊಟ,
ಈರುಳ್ಳಿ,
ಹಾಂ,
ಬಣ್ಣದ ಸೌತೆ,
ಬಣ್ಣ ಸೌತೆಕಾಯಿ. ಹ್ಞೂ
ನವಲ್ ಕೋಸು,
ನವಲ್ ಕೋಸು,
ಹಾಂ,
ಸಾಂಬಾರು ಪುಡಿ ಹಾಕಿ ಮಾಡ್ತೀವಿ.
ಮೆಂತ್ಯ ಸಾಂಬಾರು ಪುಡಿ.
ಅದೇ ಟೇಸ್ಟು ಸೀಕ್ರೆಟ್.
ಹಾಂ, ಅದೇ ಸರ್.
ಹ್ಞೂ.
ಕಷ್ಟ ಬಂದಿದೆ ಕರೆಕ್ಟು, ಬಹಳ ಗಟ್ಟಿಯಾಗಿ ನಿಂತ್ಕೊಳ್ಳಿ. ಸಮಸ್ಯೆಗಳಿರುತ್ತೆ, ಕರೆಕ್ಟ್, ಕಷ್ಟ, ಸಾಲ ಇರ್ಬೋದು, ಸಾಲಗಾರ ಬಂದು ಕೇಳ್ಬೋದು, ಮನೇಲಿ ಊಟಕ್ಕೆ ಕಷ್ಟ ಇರ್ಬೋದು, ಎಲ್ಲ ಇರ್ಬೋದು. ಖಂಡಿತ ಒಂದು ಒಳ್ಳೆ ಕಾಲ ಬರುತ್ತೆ. ದಯವಿಟ್ಟು ದೃ ಏನೋ ಏನೋ ಆ ಇದನ್ನ ಕಳ್ಕೊಂಬೇಡಿ, ಹೋಪ್ಸನ್ನ. ಖಂಡಿತ ಈ ಒಂದು ಟೈಮಲ್ಲಿ ನೀವು ದೃಢವಾಗಿ ನಿಂತ್ಕೊಳ್ಳಿ, ಒಂದು ಒಳ್ಳೆ ಕಾಲ ಬರುತ್ತೆ.